ದಾಸನಪುರ ತರಕಾರಿ ಮಾರುಕಟ್ಟೆಯಲ್ಲಿ ಏನೇನು ತರಕಾರಿಗೆ ಏನೇನು ರೇಟ್ ನಡೀತಿದೆ ಅಂತ ಹೇಳಿ ನಾವಿವಾಗ ಚೆಕ್ ಮಾಡ್ತಾ ಹೋಗೋಣ. ಹಾಗೆಯೇ ಇವತ್ತು ಕೂಡ ತುಂಬ ತರಕಾರಿಗಳ ವೀಡಿಯೋಗಳನ್ನ ಹಾಕಿದ್ದೀವಿ. ರೇಟ್ ಕೂಡ ತುಂಬಾ ಕಡಿಮೆ ಇದೆ. ರೈತರು ಫ್ರೆಶ್ ಆಗಿ ಅವ್ರ ಹೊಲದಿಂದ ಬೆಳೆದ್ಬಿಟ್ಟು ಡೈರೆಕ್ಟಾಗಿ ಮಾರ್ಕೆಟಿಗೆ ತಗೊಬಂದು ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ನೀವು ಕೂಡ ಬನ್ನಿ, ಇಲ್ಲಿ ದಾಸನಪುರ ಮಾರ್ಕೆಟ್ನಲ್ಲಿ ತರಕಾರಿನ ಕೊಂಡ್ಕೊಳ್ಳಿ. ಸೊ ಇವತ್ತಿನ ದಿನ ತರಕಾರಿ ರೇಟ್ಗಳನ್ನ ನೋಡ್ತಾ ಹೋಗೋಣ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ದಾಸನಪುರ ತರಕಾರಿ ಮಾರ್ಕೆಟ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಡೇಟು 9/1/2026. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇನೆ ವೀಡಿಯೋಗಳನ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ದಾಸನಪುರ ಮಾರುಕಟ್ಟೆಯ ಹೀರೆಕಾಯಿನ ನೋಡ್ತಾ ಹೋಗೋಣ. ಹೀರೆಕಾಯಿಗೆ 25 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇವತ್ತಿನ ದಾಸನಪುರ ಮಾರ್ಕೆಟ್ನಲ್ಲಿ ಹೀರೆಕಾಯಿಗೆ 25 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು 5 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಮೂಲಂಗಿ ನೋಡಬಹುದು, 5 ರೂಪಾಯಿಗೆ 1 ಕೆಜಿ ಈ ಮೂಲಂಗಿ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಬೀನ್ಸು 35 ರೂಪಾಯಿ ಬೀನ್ಸು ನೋಡಬಹುದು. ಇದು ಫಾರಮ್ ಅನಿಸುತ್ತೆ. 35 ರೂಪಾಯಿಗೆ 1 ಕೆಜಿ ಬೀನ್ಸು ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಸೊ ನೋಡಿಕೊಂಡು ಇವತ್ತಿನ ದಿನ, ಸಾರಿ, ಇದು ನಾಟಿ ಬೀನ್ಸು. ನೆಕ್ಸ್ಟು ನಾವು ನೋಡ್ತಿರುವಂತಹ ಹಾಗಲಕಾಯಿಗೆ 25 ರೂಪಾಯಿಗೆ 1 ಕೆಜಿ ನೋಡ್ಬೋದು. 25 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ಹಾಗಲಕಾಯಿ ದಾಸನಪುರ ಮಾರುಕಟ್ಟೆಯಲ್ಲಿ ಸಿಗ್ತಾ ಇರೋಂಥದ್ದು. ತರಕಾರಿ ಮಾರ್ಕೆಟ್ಗೆ ಬಂದರೆ ಸೊ ನಿಮಗೆ ಪ್ರತಿಯೊಂದು ಸಿಗತ್ತೆ ನಿಮಗೆ. ದಾಸನಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಮಾರ್ಕೆಟು ಇದೆ, ಹಾಗೆಯೇ ತರಕಾರಿ ಮಾರ್ಕೆಟು ಇದೆ. ಇದು 50 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ನೋಡಬಹುದು. ಇದು 50 ರೂಪಾಯಿಗೆ ಈ ಒಂದು ಹಸಿಮೆಣಸು ಸಿಗ್ತಾ ಇದೆ. ಹಸಿಮೆಣಸಿಗೆ 50 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋಂಥದ್ದು ನೋಡಬಹುದು. ಎಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟು ನಾವು ನೋಡ್ತಿರುವಂತಹ ಸುವರ್ಣಗೆಡ್ಡೆಗೆ 30 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಈ ಒಂದು ಗೆಣಸು, ಸುವರ್ಣಗೆಡ್ಡೆ ಗೆಣಸು 30 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ನವಿಲ್ ಕೋಸ್ಗೆ 8 ರೂಪಾಯಿಗೆ 1 ಕೆಜಿ, 8 ರೂಪಾಯಿಗೆ 1 ಕೆಜಿ ಈ ಒಂದು ತರಕಾರಿ ಸಿಗ್ತಾ ಇದೆ. 8 ರೂಪಾಯಿಗೆ, ಕೇವಲ 8 ರೂಪಾಯಿಗೆ 1 ಕೆಜಿ ನವಿಲ್ ಕೋಸು ಸಿಗ್ತಾ ಇದೆ. ಸೊ ಬನ್ನಿ, ನೀವು ಕೂಡ ದಾಸನಪುರ ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡಿ. ಇದು 16 ರೂಪಾಯಿಗೆ 1 ಕೆಜಿ ಕ್ಯಾರೆಟ್, 16 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಸೊ ದಾಸನಪುರ ಮಾರ್ಕೆಟ್ನ ರೇಟ್ನ ನೀವು ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಲೈಕ್ ಮಾಡಿ, ಆದಷ್ಟು ಜನಗೆ ವೀಡಿಯೋನ ಶೇರ್ ಮಾಡಿ. ಈ ಒಂದು ಕ್ಯಾರೆಟ್ಗೆ 16 ರೂಪಾಯಿಗೆ 1 ಕೆಜಿ ಇವಾಗ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ಮಾರ್ಕೆಟ್ಗೆ ತಗೊಬಂದು ಇಟ್ಕೊಂಡು ವ್ಯಾಪಾರನ ಮಾಡ್ತಾ ಇದ್ದಾರೆ. ಸೊ ನೀವು ಫ್ರೆಶ್ ಆಗಿರುವಂತಹ ತರಕಾರಿಗಳನ್ನ ನೀವು ದಾಸನಪುರ ಮಾರ್ಕೆಟಿಗೆ ಬಂದರೆ ನೋಡಬಹುದು. ಈ ಒಂದು ಸೋರೆಕಾಯಿಗೆ 100 ರೂಪಾಯಿ ಆಗುತ್ತೆ. ಅಂದರೆ 100 ರೂಪಾಯಿಗೆ ಒಂದು ಚೀಲ ಅನಿಸುತ್ತೆ. ಸೊ ನೀವೇ ಹೋಗಿ ಡೈರೆಕ್ಟಾಗಿ ಕೇಳಿಬಿಟ್ಟು ತಗೊಳ್ಬಹುದು. 100 ರೂಪಾಯಿಗೆ ಒಂದು ಚೀಲ ಸಿಗುತ್ತೆ ಈ ಒಂದು ಸೋರೆಕಾಯಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಅವರೆಕಾಯಿಗೆ 26 ರೂಪಾಯಿಗೆ 1 ಕೆಜಿ, ಕೇವಲ 26 ರೂಪಾಯಿ ನೋಡಬಹುದು. ಅವರೆಕಾಯಿ ರೇಟು ಇವಾಗ ಇವಾಗ ಜಾಸ್ತಿ ಇಲ್ಲ, ಸೊ ತೀರಾ ಕಡಿಮೆ ಇದೆ ಸೀಸನ್ ಆಗಿರೋದ್ರಿಂದ. 26 ರೂಪಾಯಿಗೆ 1 ಕೆಜಿ ಅವರೆಕಾಯಿ ಸಿಗ್ತಾ ಇದೆ, ನೋಡಬಹುದು. 26 ರೂಪಾಯಿಗೆ 1 ಕೆಜಿ ಅವರೆಕಾಯಿ, ಅದು ದಾಸನಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಸಿಗ್ತಾ ಇರೋಂಥದ್ದು. ಇದು 28 ರೂಪಾಯಿಗೆ 1 ಕೆಜಿ ದಾಸನಪುರ ಮಾರ್ಕೆಟ್ನಲ್ಲಿ ಅವರೆಕಾಯಿ ಸಿಗ್ತಾ ಇದೆ, ನೋಡ್ಬೋದು. ಕೇವಲ 28 ರೂಪಾಯಿ. ಎಷ್ಟು ಫ್ರೆಶ್ ಆಗಿದೆ ನೋಡಬಹುದು ನೀವು. ಮಾರ್ಕೆಟಿಗೆ ಬಂದರೆ ನಿಮಗೇನೆ ಗೊತ್ತಾಗತ್ತೆ. ನೀವು ಕೂಡ ಡೈರೆಕ್ಟಾಗಿ ದಾಸನಪುರ ಮಾರ್ಕೆಟಿಗೆ ಬರ್ಬೋದು ಅಥವಾ ದಾಸನಪುರ ಮಾರ್ಕೆಟ್ನ ತರಕಾರಿ ರೇಟ್ಗಳನ್ನ ತಿಳ್ಕೊಳ್ಬಹುದು. ಇದು 5 ರೂಪಾಯಿಗೆ 1 ಕೆಜಿ. ಸೀಮೆ ಬದನೆಕಾಯಿಗೆ 5 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ನೋಡಬಹುದು. ಇವಾಗ ಮಾರ್ಕೆಟ್ನಲ್ಲಿ ಕೇವಲ 5 ರೂಪಾಯಿಗೆ ಸಿಗ್ತಾ ಇದೆ 1 ಕೆಜಿ ಈ ಸೀಮೆ ಬದನೆಕಾಯಿ. ಸೊ ನೋಡಿಕೊಂಡು ನೀವು ಕೂಡ ತಗೋಬೇಕಾಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂಥದ್ದು ಬದನೆಕಾಯಿ 8 ರೂಪಾಯಿಗೆ 1 ಕೆಜಿ ನೋಡ್ಬೋದು. ಕೆಂಪು ಬದನೆಕಾಯಿ, ಬಿಳಿ ಬದನೆಕಾಯಿ ಎಲ್ಲ ರೀತಿದು ನೀವು ನೋಡಬಹುದು. 8 ರೂಪಾಯಿಗೆ ಕೆಜಿ ಸಿಗ್ತಾ ಇದೆ. ಇದು ಕೂಡ 8 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ನೋಡ್ಬೋದು. ಫ್ರೆಶ್ ಆಗಿದೆ. ರೈತರು ಡೈರೆಕ್ಟಾಗಿ ಹೊಲದಿಂದ ತಂದಿಟ್ಕೊಂಡಿರೋದ್ರಿಂದ ನೋಡೋಕ್ಕೆ ಕೂಡ ಫ್ರೆಶ್ ಆಗಿ ಸಿಗತ್ತೆ ನಿಮಗೆ. ತರಕಾರಿ ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ಈ ಬೀಟ್ರೋಟ್ಗೆ ನಿಮಗೆ 20 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ, ನೋಡಬಹುದು. ಕೇವಲ 20 ರೂಪಾಯಿಗೆ ದಾಸನಪುರ ಮಾರ್ಕೆಟ್ನಲ್ಲಿ ಫ್ರೆಶ್ ಆಗಿರುವಂತಹ ಬೀಟ್ರೂಟು ಸಿಗತ್ತೆ. ನೆಕ್ಸ್ಟ್ ನಾವು ನೋಡ್ತಿರೋದು 10 ರೂಪಾಯಿ ಕೆಜಿ ಕ್ಯಾಪ್ಸಿಕಮ್. ಇದು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಫ್ರೆಶ್ ಆಗಿದೆ. ಇದು ಕೂಡ 10 ರೂಪಾಯಿಗೆ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ದಾಸನಪುರ ಮಾರ್ಕೆಟ್ನ ತರಕಾರಿ ರೇಟ್ಗೂ ಬೇರೆ ಬೇರೆ ಮಾರ್ಕೆಟ್ನ ತರಕಾರಿ ರೇಟ್ಗೂ ಕಂಪೇರ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ತುಂಬ ಜನ ಡೈಲಿ ವಿಡಿಯೋ ಹಾಕಿ ಅಂತೀರಾ, ಬಟ್ ಜಾಸ್ತಿ ಜನ ಕಮೆಂಟ್ ಮಾಡ್ತಿಲ್ಲ. ಲೈಕ್ ಮಾಡಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ಇದು ಒಂದು 10 ಪೀಸ್ಗೆ 200 ರೂಪಾಯಿ ಆಗುತ್ತೆ. ಈ ಒಂದು ಹೂಕೋಸು 10 ಪೀಸ್ಗೆ 200 ರೂಪಾಯಿ ಆಗುತ್ತೆ, ನೋಡಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 60 ರೂಪಾಯಿ ಕೆಜಿ ಇದೆ. ನಿಮಗೆ ತರಕಾರಿ ಮಾರ್ಕೆಟ್ನಲ್ಲೂ ಕೂಡ ಶುಂಠಿ ಸಿಗುತ್ತೆ. 60 ರೂಪಾಯಿಗೆ 1 ಕೆಜಿ ಶುಂಠಿ ಇವತ್ತಿನ ದಿನ ತರಕಾರಿ ಮಾರ್ಕೆಟ್ನಲ್ಲಿ, ಅದು ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ನೋಡಿಕೊಂಡು ನೀವು ಕೂಡ ತಗೊಳ್ಬೋದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಂಡೆಕಾಯಿಗೆ 36 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. 36 ರೂಪಾಯಿಗೆ 1 ಕೆಜಿ ಬೆಂಡೆಕಾಯಿ ದಾಸನಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ, ನೋಡ್ಬೋದು. ತುಂಬ ಫ್ರೆಶ್ ಆಗಿದೆ. ಹಾಗೆಯೇ ನಿಮಗೆ ರೇಟ್ ಕೂಡ ಚೆನ್ನಾಗಿದೆ, ನೋಡ್ಬೋದು. ಇದು 7 ರೂಪಾಯಿಗೆ 1 ಕೆಜಿ ಎಲೆಕೋಸು 7 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಈ ಒಂದು ತರಕಾರಿ ಕೇವಲ 7 ರೂಪಾಯಿಗೆ 1 ಕೆಜಿ ಎಲೆಕೋಸು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಸಾಂಬಾರು ಸೌತೆಕಾಯಿಗೆ 20 ರೂಪಾಯಿಗೆ 1 ಕೆಜಿ, 20 ರೂಪಾಯಿಗೆ ಸಾಂಬಾರು ಸೌತೆಕಾಯಿ ಸಿಗ್ತಾ ಇದೆ. ಸಾಂಬಾರು ಸೌತೆಕಾಯಿಗೆ 20 ರೂಪಾಯಿಗೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋ ಅಂಥದ್ದು ನೋಡಬಹುದು ನೀವು. ಸೌತೆಕಾಯಿಗಳನ್ನ ನೋಡಿಕೊಂಡು ತಗೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬದನೆಕಾಯಿ, ವಾಂಗಿಬಾತ್ ಬದನೆಕಾಯಿ, ಉದ್ದ ಬದನೆಕಾಯಿ, ಇದು ಕೇವಲ 13 ರೂಪಾಯಿಗೆ 1 ಕೆಜಿ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ, ನೋಡಬಹುದು ನೀವು ದಾಸನಪುರ ಮಾರ್ಕೆಟ್ಗೆ ಬಂದರೆ. ಇದಿಷ್ಟಾಗಿತ್ತು ಇವತ್ತಿನ ದಾಸನಪುರ ಮಾರುಕಟ್ಟೆಯ ತರಕಾರಿಗಳ ವಿಡಿಯೋ ಆ್ಯಂಡ್ ತರಕಾರಿಗಳ ರೇಟು. ಸೊ ನಿಮಗೇನು ಅನಿಸುತ್ತೆ ನನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಾ ಇದೆ, ಆ್ಯಂಡ್ ಇವಾಗ ದಾಸನಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಾ ಇದೆ, ಸೊ ಇದನ್ನೆಲ್ಲದನ್ನು ತಿಳ್ಕೊಂಡು ಸೊ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ವಿಡಿಯೋನ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿದ್ರೇ ನಿಮಗೊಂದು ಕ್ಲಾರಿಟಿ ಬರೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.